Hi friends, welcome to my K S Y inform YouTube channel. S, ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗಂಜಿ ಊಟದ ಜೊತೆಗೆ ಕಬಾಬ್ ಇರೋ ಬದಲು ಈ ಥರ ಹೀರೆಕಾಯಿ ಬೋಂಡ ಬಜ್ಜಿ ರೆಡಿ ಮಾಡ್ಕೊಳ್ಳಿ. ಸೂಪರಾಗಿ ಟೇಸ್ಟಿಯಾಗಿ ಊಟ ಮಾಡ್ಕೋಬೋದು. ಇದನ್ನು ಮಾಡೋದು ಕೂಡ ಸುಲಭನೇ. ಮೊದಲಿಗೆ ಹೀರೆಕಾಯಿದು ನಾರನ್ನ ತೆಗೆದ್ಬಿಟ್ಟು ಈ ಥರ ಸ್ಲೈಸ್ ಆಗಿ ಕಟ್ ಮಾಡ್ಕೊಳ್ಳಿ. ಅದಾದಮೇಲೆ ಇವಾಗ ಒಂದು ಕಪ್ನಲ್ಲಿ ಮತ್ತು ಒಂದು ಕಪ್ ಆಗುವಷ್ಟು ಕಡಲೆ ಹಿಟ್ಟು, ಹಾಗೆ ಮತ್ತು ಒಂದು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು, ಹಾಗೆ ಒಂದೆರಡು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲವರ್ನ ಹಾಕ್ಕೊಳ್ಳಿ. ಅದಾದಮೇಲೆ ಇದಕ್ಕೆ ಒಂದು ಟೀ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಹುಡಿ, ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸೋಡಾ ಹುಡಿ, ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪನ್ನ ಸೇರಿಸ್ಕೊಬೇಕು. ಅದಾದಮೇಲೆ ನೀರು ಹಾಕಿ ಗಟ್ಟಿನೂ ಅಲ್ಲ ತೆಳ್ಳಗೂ ಅಲ್ಲ, ಮೀಡಿಯಮ್ ಆಗಿ ಕಲಿಸ್ಕೊಬೇಕು. ಅದಾದಮೇಲೆ ಇವಾಗ ನಾವು ಎಣ್ಣೆನ ಕಾಯಕ್ಕೆ ಇಟ್ಬಿಟ್ಟು ಗಂಟಿಲ್ದಂಗೆ ಕಾ ನಾವು ಕಲಸಿರ್ತೀವಲ್ಲ ಹಿಟ್ಟು, ಅದರಲ್ಲಿ ಈ ಹೀರೆಕಾಯಿ ಸ್ಲೈಸಸ್ನ ಅದ್ಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡೋದು. ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡಿದರೆ ಆಯಿತು, ಸೂಪರ್ ಟೇಸ್ಟಿಯಾಗಿರುವಂಥ ಹೀರೆಕಾಯಿ ಬಜ್ಜಿ ರೆಡಿ ಆಗುತ್ತೆ. ಅನ್ನ ಜೊತೆಯೂ ತಿನ್ಬೋದು, ಹಾಗೆ ನಾವು ಹಾಗೇನೂ ನಾವು ಕೆಚಪ್ ಜೊತೆ ಎಲ್ಲ ತಿನ್ಕೊಬೋದು. ಸಂಜೆ ಸ್ನ್ಯಾಕ್ಸ್ ಅಂತ ತಿನ್ಕೊಬೋದು, ಸೂಪರಾಗಿರುತ್ತೆ. ಚಹಾ ಕಾಫಿ ಜೊತೆ ತಿಂದರೆ ಸೂಪರಾಗಿರುತ್ತೆ. ಟ್ರೈ ಮಾಡಿ ಒಂದು ಸಲ.